ಪ್ರಭುಗಳಲ್ಲಿ ಭರವಸವಿಡಬೇಡಿರಿ, ಮಾನವನನ್ನು ನೆಚ್ಚಬೇಡಿರಿ, ಅವನು ಸಹಾಯ ಮಾಡ ಶಕ್ತನಲ್ಲ. ಬುಧವಾರ ಹದಿನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹತ್ತನೇ ವಚನ. ಅದು ಯಾವಾಗ ಎಣಿಸಲ್ಪಟ್ಟಿತು? ಅವನಿಗೆ ಸುನ್ನತಿಯಾದ ಮೇಲೆಯೋ ಸುನ್ನತಿಯಾಗುವುದಕ್ಕೆ ಮೊದಲೋ? ಸುನ್ನತಿಯಾದ ಮೇಲೆ ಅಲ್ಲ, ಸುನ್ನತಿಯಾಗುವುದಕ್ಕೆ ಮೊದಲೇ ಎಣಿಸಲ್ಪಟ್ಟಿತು ಎಂಬುದು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮ್ಮನ್ನು ಸ್ವೀಕರಿಸುವಂಥದ್ದು, ಮೆಚ್ಚುವಂಥದ್ದು ನಮ್ಮ ಕಾರ್ಯದಿಂದಲ್ಲ, ನಮ್ಮ ಸಂಪ್ರದಾಯದಿಂದಲ್ಲ, ನಮ್ಮ ನಂಬಿಕೆ ಮಾತ್ರದಿಂದಲೇ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರೇರೆ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಮ್ಮ ನಂಬಿಕೆ. ಪೌಲನು ಇಲ್ಲಿ ರೋಮಾಪುರದವರಿಗೆ ಬರೆಯುವಾಗ, ಒಬ್ಬ ವ್ಯಕ್ತಿಯು ಯಾವುದರಿಂದ ದೇವರಿಗೆ ಮೆಚ್ಚುಗೆಯಾಗುವನು, ಯಾವ ವಿಚಾರವು ನೀತಿವಂತನೆಂಬುದಾಗಿ ಒಬ್ಬ ವ್ಯಕ್ತಿಯನ್ನು ನಿರ್ಣಯಿಸುವುದು ಎಂಬುದಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯುವಂಥವನಾಗಿದ್ದಾನೆ. ಅಬ್ರಹಾಮನನ್ನು ದೇವರು ಮೆಚ್ಚಿರುವಂಥದ್ದು, ಸ್ವೀಕರಿಸುವಂಥದ್ದು, ನೀತಿವಂತನೆಂಬುದಾಗಿ ಎಣಿಸುವಂಥದ್ದು ಅವನಿಗೆ ಆದಂಥ ಸುನ್ನತಿಯಿಂದಲೋ ಅಥವಾ ಅದಕ್ಕೆ ಮುಂಚೆ ಎಂಬುದಾಗಿ ಇಲ್ಲಿ ಸ್ಪಷ್ಟಪಡಿಸಿ, ಅಬ್ರಹಾಮನು ಇನ್ನೂ ಸುನ್ನತಿ ಮಾಡಿಸಿಕೊಳ್ಳುವುದಕ್ಕೆ ಮುಂಚೆಯೇ ದೇವರು ಅಬ್ರಹಾಮನ ನಂಬಿಕೆ ನಿಮಿತ್ತವಾಗಿ ಅವನನ್ನು ನೀತಿವಂತನೆಂಬುದಾಗಿ ನೆನೆಸಿ ಅವನನ್ನು ಆಶೀರ್ವದಿಸಿ ಜನಾಂಗಗಳಿಗೆ ತಂದೆಯಾಗಿ, ನಂಬಿಕೆ ಪಿತನಾಗಿ, ನಂಬಿಕೆಯ ಹಾದಿಯಲ್ಲಿರ್ತಕ್ಕಂಥ ಸಮುದಾಯವನ್ನು ಆಶೀರ್ವದಿಸಿದನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಬಹಳ ಸ್ಪಷ್ಟವಾಗಿರತಕ್ಕಂಥ ಒಂದು ವಿಚಾರ ಅಂದರೆ, ನಾವು ಯಾವುದರಿಂದ ನೀತಿವಂತರೆಂಬುದಾಗಿ ಎಣಿಸಲ್ಪಡುತ್ತೇವೆಂಬುದಾಗಿ. ನಮ್ಮ ಕಾರ್ಯ, ನಮ್ಮ ಸಂಪ್ರದಾಯ, ನಮ್ಮ ಆಚಾರ ವಿಚಾರಗಳು ಇವು ಯಾವುದು ನಮ್ಮನ್ನು ನೀತಿವಂತನೆಂಬುದಾಗಿ ದೇವರು ನಿರ್ಣಯಿಸುವುದಿಲ್ಲ. ನಮ್ಮ ನಂಬಿಕೆ ಯಾವ ರೀತಿಯಲ್ಲಿದೆ, ನಮ್ಮ ಯೇಸುವನ್ನು ನಂಬುವಂಥ ಪ್ರತಿಯೊಬ್ಬನೂ ಕೂಡ ವಿಮೋಚನೆಯನ್ನು ಹೊಂದುವಂಥವನು, ರಕ್ಷಣೆ ಹೊಂದುವಂಥವನು ದೇವರ ಮಕ್ಕಳು ನೀತಿವಂತರು ಎಂಬುದಾಗಿ ನಿರ್ಣಯಿಸಲ್ಪಡುವುದು. ಕರ್ತನಲ್ಲಿ ಪ್ರೇರೆ, ನಮ್ಮ ನಂಬಿಕೆಯಿಂದಲೇ ನಾವು ಅಬ್ರಹಾಮನ ಸಂತಾನದವರು ಆಗಲಿಕ್ಕೆ ಸಾಧ್ಯ. ನಮ್ಮ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳೋಣ, ದೇವರನ್ನು ಆತುಕೊಳ್ಳೋಣ, ದೇವರ ಮಕ್ಕಳಾಗಿ ಲೋಕದಲ್ಲಿ ಬಾಳೋಣ. ಕರ್ತನೇ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರೇ, ನಮ್ಮ ನಂಬಿಕೆಯನ್ನು ಹೆಚ್ಚಿಸು, ನಂಬಿಕೆಯನ್ನು ದೃಢಪಡಿಸು, ನಿರೀಕ್ಷೆಯಲ್ಲಿ ಮುಂದೆ ಸಾಗುವಂತೆ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೇನ್.